ಸ್ವಲ್ಪ ದಾರಿ ಬಿಡಿ ಅಣ್ಣ.
ಅಭಿಮಾನಿಗಳ ಬಿರುದಕ್ಕಿಂತ ಬಳ್ಳಾಪುರದ ಬಂಗಾರ ಕೆವಿ ನವೀನ್ ಕಿರಣ್ ಅವರ 46ನೇ ಹುಟ್ಟುಹಬ್ಬಕ್ಕೆ ವಿವಿಧ ಕಾರ್ಯಕ್ರಮಗಳು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಾದ ಕೆವಿ ಮತ್ತು ಪಂಚಗಿರಿ ವಿದ್ಯಾಸಂಸ್ಥೆಗಳ ಅಧ್ಯಕ್ಷರು ಕೆವಿ ನವೀನ್ ಕಿರಣ್ ರವರ 46ನೇ ಹುಟ್ಟುಹಬ್ಬಕ್ಕೆ ಅವರ ಅಪಾರ ಅಭಿಮಾನಿಗಳು ವಿವಿಧ ಕಾರ್ಯಕ್ರಮಗಳ ಮೂಲಕ ಅರ್ಥಗರ್ಭಿತ ಹುಟ್ಟುಹಬ್ಬ ಆಚರಣೆ ಮಾಡಿದ್ರು. ಶಿಕ್ಷಣ ಪ್ರೇಮಿ, ಯುವ ಮುಖಂಡ, ಬಿಎಂಟಿಸಿ ಮಾಜಿ ಉಪಾಧ್ಯಕ್ಷ ಕೆವಿ ನವೀನ್ ಕಿರಣ್ ರವರ 46ನೇ ಹುಟ್ಟುಹಬ್ಬ ಇಂದು ಅವರ ಅಪಾರ ಅಭಿಮಾನಿಗಳು ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿದ್ರು.
ಪ್ರವೀಣ, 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 ಅಲ್ಲೇ ಸ್ಟಾಪ್ ಆಗು. ಪ್ರವೀಣ್, ಕ್ಯಾಮ್ರಾ ಹಿಂದೆ ಕೇಳ್ಕೊ, ಜೂಮ್ ಅಂತ ಜೂಮ್ ಮಾಡ್ತಾರೆ.
ಗಜೇಂದ್ರ ಅಧ್ಯಕ್ಷ.
ನೋಡು, ನಿನ್ನ ಕ್ಯಾಮ್ರಾ ಮೇಲೆ ಬಾಯ್ ಬಿಡೋದು.
ಮಾನವ ಜನ್ಮನೇ ತುಂಬಾ ಮಹತ್ವವಾದಂಥದ್ದು. ನಾವೆಲ್ಲರೂ ಎಷ್ಟೋ ಪುಣ್ಯ ಮಾಡಿದ್ರೆ ಈ ನನ್ನ ಮಾನವ ಜನ್ಮ ನಮ್ಗೆ ಸಿಗಕ್ಕೆ ಸಾಧ್ಯ ಇಲ್ಲ. ಈ ಹುಟ್ಟು ಸಾವು ಅನ್ನೋದು ಯಾರಿಗೂ ಅದೇನು ನಾವು ಕೇಳ್ಕೊಂಡು ಬರೋದಲ್ಲ, ಅಥವಾ ನಾವು ಇಂಥ ದಿನನೇ ಸಾಯ್ಬೇಕು ಅಂದ್ರೆ ಸಾಯೋದು ಅಲ್ಲ. ಆ ಎರಡರ ಮಧ್ಯೆ ಇರ್ತಕ್ಕಂಥ ಒಂದು ಸಮಯನ ನಾವು ಎಷ್ಟು ಉಪಯೋಗಿಸ್ಕೋತೀವಿ, ಅದರಿಂದ ಎಷ್ಟು ಜನಕ್ಕೆ ಒಳ್ಳೇದು ಮಾಡ್ತೀವಿ, ಇದನ್ನ ತಿಳ್ಕೊಂಡ್ಬಿಟ್ರೆ ಬೇರೆ ಯಾವ ಪರಮಾರ್ಥನೂ ಇಲ್ಲ, ಬೇರೆ ಯಾವ ಗಾದೆನೂ ಇಲ್ಲ, ಬೇರೆ ಯಾವ ವೇದನೂ ಇಲ್ಲ ನನ್ನ ಪ್ರಕಾರ. ಸೊ ಈ ಎರಡರ ಮಧ್ಯೆ ಇರ್ತಕ್ಕಂಥ ಸಮಯನ ನಮಗೋಸ್ಕರ ನಾವು ಎಷ್ಟು ಉಪಯೋಗಿಸ್ತೀವೋ ಅದ್ರಲ್ಲಿ ಒಂದು ಅರ್ಧ ಅಷ್ಟಾದ್ರೂ ಬೇರೆಯವ್ರಿಗೋಸ್ಕರ ನಾವು ಉಪಯೋಗಿಸ್ಬಿಟ್ರೆ ಬಹುಶಃ ನಮ್ಮ ಜನ್ಮ ಸಾರ್ಥಕ ಆಗ್ತದೆ ಅಂತ ನಾನಂತೂ ಭಾವಿಸಿದ್ದೇನೆ. ನನ್ನ 46 ವರ್ಷ ವಯಸ್ಸಲ್ಲಿ ಕಳೆದ 10 ವರ್ಷಕ್ಕೆ ಮುಂಚೆ ನನ್ನ ಹುಟ್ಟುಹಬ್ಬ ನೋಡ್ಕೊಂಡ್ರೆ ಅದೆಲ್ಲೋ ಒಂದ್ ಕಡೆ ಖಾಸಗಿ ಕಾರ್ಯಕ್ರಮ ಆಗಿ ಮನೆಯಲ್ಲಿ ಕುಟುಂಬಸ್ಥರ ಮಧ್ಯೆ ಆಗ್ತಾ ಇತ್ತು. ದಿನೇ ದಿನೇ, ವರ್ಷ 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 ಇದೊಂದು ರೀತಿ ನೀವು ಹೇಳಿದಾಗೆ ಚಿಕ್ಕಬಳ್ಳಾಪುರದ ಪ್ರತಿಯೊಬ್ಬರು ಸಹ ನಾನು ಭಾಗವಹಿಸ್ತಕ್ಕಂಥ ಹಬ್ಬ ಆಗಿ ಮಾರ್ಪಾಟಾಗ್ತಾ ಇದೆ. ನಿಜವಾಗ್ಲೂ ತುಂಬಾ ಸಂತೋಷ ಆಗ್ತದೆ. ಒಂದು ದಿನ ಅಲ್ಲ ಸರ್, ಕಳೆದ 8 ದಿನದಿಂದ ಒಂದು ಸಪ್ತಾಹ ಅಂತಾನೇನೆ ನಮ್ಮ ಸಮಾನ ಮನಸ್ಕರ ವೇದಿಕೆಯವರು, ನಮ್ಮ ಅನೇಕ ಸ್ನೇಹಿತರು, ನಾನು ಹೆಸರು ಹೇಳ್ತಾ ಹೋದ್ರೆ ಸುಮಾರು ಜನ ಇದ್ದಾರೆ. ಅನೇಕ ಶಾಲೆಗಳಿಗೆ ಹೋಗಿ ಪುಸ್ತಕವನ್ನು ವಿತರಣೆ ಮಾಡಿದ್ದಾರೆ, ಅನಾಥಾಶ್ರಮಕ್ಕೆ ಕಂಪ್ಯೂಟರ್ ಅನ್ನ ವಿತರಣೆ ಮಾಡಿದ್ದಾರೆ, ಅನೇಕ ಏನು ಕೂಲಿ ಕಾರ್ಮಿಕರಿಗೆ ಬ್ರೆಡ್ ಮತ್ತು ತಿನಿಸನ್ನ ಕೊಡ್ತಕ್ಕಂಥದ್ದಾಗ್ಬೋದು, ಗಿಡ ನೆಡ್ತಕ್ಕಂಥ ಕಾರ್ಯಕ್ರಮ ಆಗ್ಬೋದು, ಸೀರೆ ವಿತರಣೆ ಕಾರ್ಯಕ್ರಮ ಆಗ್ಬೋದು, ಆಶಾ ಕಾರ್ಯಕರ್ತರಿಗೆ ಒಂದ್ ರೀತಿ ಪ್ರೋತ್ಸಾಹ ಕೊಡ್ತಕ್ಕಂಥ ಕಾರ್ಯಕ್ರಮ ಆಗ್ಬೋದು, ಅನೇಕ ಕಾರ್ಯಕ್ರಮಗಳು ಸರ್. ಇವತ್ತು ನಾವು ನಿಜವಾಗ್ಲೂ ಸಹ ಯಾವುದೋ ಜನ್ಮದಲ್ಲಿ ಏನೋ ಪುಣ್ಯ ಮಾಡಿದ್ದೀನಿ ಅಂತ ಕಾಣುತ್ತೆ. ಇಷ್ಟೊಂದು ಜನ ಪ್ರೀತಿಯನ್ನ ಸಂಪಾದನೆ ಮಾಡಿದ್ದೀನಿ. ಬಹುಶಃ ನನ್ನ ಜೀವನದಲ್ಲಿ ನಾನು ಏನು ಸಂಪಾದನೆ ಮಾಡಿಲ್ಲ, ಈ ಇಷ್ಟು ಜನರ ಪ್ರೀತಿಯನ್ನ ಸಂಪಾದನೆ ಮಾಡಿದ್ದೀನಿ. ಸಾಕಷ್ಟು ಸಹಸ್ರಾರು ಜನ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ನನಗೆ ಹುಟ್ಟುಹಬ್ಬದ ಬಗ್ಗೆ ನನಗೆ ಆಶೀರ್ವಾದ ಮಾಡಿದ್ದಾರೆ, ಹಾರೈಸಿದ್ದಾರೆ. ಅವ್ರಿಗೆಲ್ರಿಗೂ ನಾನು ರಿಪ್ಲೈ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಮಾಧ್ಯಮದ ಮುಖಾಂತರ ಇವತ್ತು ನನ್ನ ಹುಟ್ಟುಹಬ್ಬಕ್ಕೆ ಯಾರ್ಯಾರು ತಮ್ಮ ತಮ್ಮದೇ ಆದಂತಹ ಶ್ರಮವನ್ನ ಹಾಕಿದ್ದೀರಿ, ತಮ್ಮ ತಮ್ಮ ರೀತಿನಲ್ಲಿ ಸಮಾಜಕ್ಕೆ ನನ್ನ ಹುಟ್ಟುಹಬ್ಬದ ಮುಖಾಂತರ ಒಂದಷ್ಟು ಕೊಡುಗೆ ಸಿಗ್ತಾ ಇದೆ. ಆ ಭಾಗಿಯಾಗಿರ್ತಕ್ಕಂಥ ಪ್ರತಿಯೊಬ್ರು, ಯಾಕಂದ್ರೆ ನಾನು ಹೆಸರು ಹೇಳ್ತಾ ಹೋದ್ರೆ 1,000 ಜನ ಹೆಸರು ಹೇಳ್ಬೇಕಾಗ್ತದೆ, ಹೆಸರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಯಾರ್ಯಾರು ಶ್ರಮ ಹಾಕಿದ್ದೀರಿ.
ಚಿಕ್ಕಬಳ್ಳಾಪುರ ನಗರದ ಕುಂದುವರ ಬಾಗಿಲು ವೆಂಕಟೇಶ್ವರ ದೇವಾಲಯದಲ್ಲಿ ಪೂಜೆ ಸಲ್ಲಿಸುವ ಮೂಲಕ ಅಭಿಮಾನಿಗಳು ಹಮ್ಮಿಕೊಂಡಿದ್ದ ಎಲ್ಲಾ ಕಾರ್ಯಕ್ರಮಗಳಿಗೆ ಭೇಟಿ ನೀಡಿ ಅವರು ನೀಡಿದ ಆತಿಥ್ಯವನ್ನ ಸ್ವೀಕರಿಸಿದ ನವೀನ್ ಕಿರಣ್ ರವರು ಮಾತನಾಡಿ, ನಾವಿವತ್ತು ಈ ಹುಟ್ಟುಹಬ್ಬ ಆಚರಣೆಗೆ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಕೈಗೊಂಡಿರೋ ಈ ಸಾಮಾಜಿಕ ಕಾರ್ಯಗಳೇ ಶ್ರೀರಕ್ಷೆ. ನಾನು ಎಷ್ಟೇ ಹಣ ಆಸ್ತಿ ಸಂಪಾದನೆ ಮಾಡಿದ್ರು ಇಷ್ಟೊಂದು ಅಭಿಮಾನಿಗಳ ಹೃದಯದಲ್ಲಿ ನಾನಿದ್ದೀನಿ ಅಂದ್ರೆ ಅವೆಲ್ಲವೂ ಚಿಕ್ಕದೆ. ನನ್ನ ಹುಟ್ಟುಹಬ್ಬಕ್ಕೆ ಇವತ್ತು ಒಂದು ವಾರಗಳಿಂದ ವಿವಿಧ ಸೇವೆಗಳನ್ನ ಸಲ್ಲಿಸಿರುವ ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆ, ಕಾರ್ಮಿಕರ ಬ್ರೆಡ್ ಬಿಸ್ಕೆಟ್ ವಿತರಣೆ, ಆಶಾ ಕಾರ್ಯಕರ್ತರಿಗೆ ಸೀರೆ ವಿತರಣೆ, ಲೈಬ್ರರಿಗಳಿಗೆ ಪುಸ್ತಕ ವಿತರಣೆ, ಶಾಲೆಗಳಿಗೆ ಕಂಪ್ಯೂಟರ್ ವಿತರಣೆ ಮಾಡೋದೇ, ಅದೇ ಮಾದರಿಯಲ್ಲಿ ಆಟೋ ಚಾಲಕರಿಗೆ ಸಮವಸ್ತ್ರ, ಶಾಲಾ ಮಕ್ಕಳಿಗೆ ಸಮವಸ್ತ್ರ ವಿತರಣೆ ಮಾಡಿ ಆಕಾಶದುದ್ದಕ್ಕೂ ಕಟೌಟ್ ನಿರ್ಮಿಸಿ ತೋರಿಸಿರುವ ಅಭಿಮಾನಕ್ಕೆ ಚಿರಋಣಿಯಾಗಿರ್ತೀನಿ. 10 ವರ್ಷಗಳ ಹಿಂದೆ ಕೇವಲ ಮನೆಗೆ ಸೀಮಿತವಾಗಿದ್ದ ನಾನು ನಂತರ ಜನರ ಹೃದಯದಲ್ಲಿ ಸಂಪಾದಿಸಿರುವ ಈ ಪ್ರೀತಿ ನನ್ನ ಜನ್ಮಕ್ಕೆ ಸಾರ್ಥಕವಾಗಲಿದೆ ಎಂದರು.
ಯಾರು ಅಂಡರಲ್ಲಿ ಬರ್ತದೆ? ರಾಜ್ಯ ಸರ್ಕಾರದ ಬರ್ತದೆ, ಯಾರು ಕೇಂದ್ರ ಸರ್ಕಾರ? ಆಮೇಲೆ ನಾನು ಅಂತ ಚೀಪ್ ಪಾಲಿಟಿಕ್ಸ್ ಮಾಡಕ್ ಬೇಡ. ನಾನು ಮಂತ್ರಿ ಇದ್ದಾಗೇನೆ ಕ್ಲಾಸ್ ರೂಮ್ ಮಾಡ್ತೀನಿ ಅಣ್ಣ ಅಂತ ಹೇಳಿ. ಅವಾಗ ನೋಡಪ್ಪ, ನಾನು ವಾಪಸಂದ್ರ ಪೂರ್ತಿ ಒಂದು ಕಂಪ್ನಿಗೆ ಒದಗಿಸಿದೀನಿ, ಅವ್ರು ಮಾಡ್ಕೊಡ್ತಾರೆ, ಬೇರೆ ಯಾವ್ದಾದ್ರು ಹಳ್ಳಿಯಲ್ಲಿ ತಗೊಂಡು ನೀನ್ ಮಾಡು, I welcome your mission. DDPI ಹೇಳ್ತೀನಿ, ನೀನ್ ಯಾವ ಹಳ್ಳಿ ಬೇಕೋ ಹೇಳು, ಯಾವ ಊರು ಬೇಕೋ ಹೇಳು, ಪೂರ್ಣವಾಗಿ ನೀನೇ ಕಟ್ಟು ಅಂತ ನಾನು ಹೇಳಿದೆ. ಇನ್ಫ್ಯಾಕ್ಟ್ ನಾನು ಎಲ್ಲರ ಹತ್ರನೂ ಹೋಗಿ ಬೇಡಿಕೆ ಇಡ್ತಾ ಇದ್ದೀನಿ, ದಯವಿಟ್ಟು ಬಂದು ಕ್ಲಾಸ್ ರೂಮ್ಸ್ ಕಟ್ಸ್ರಪ್ಪ ಅಂತ. ಊಟ ಕೊಡೋದಕ್ಕೆ ಬೇಡ ಅಂತೀವಾ? ನೋಡ್ರಿ, ಮಹಿಳಾ ಕಾಲೇಜ್ ಪಾಪ ಇವತ್ತು ನೋಡ್ತಾ ಇದ್ದಾರೆ.
ನವೀನ್ ಕಿರಣ್ ಅವರ ಹುಟ್ಟುಹಬ್ಬದ ಪ್ರಮುಖ ಮುಖಂಡರುಗಳಾದ ಸಂಸದರು ಡಾಕ್ಟರ್ ಕೆ ಸುಧಾಕರ್, ಜೇಲಿ ಜೆಡಿಎಸ್ ಜಿಲ್ಲಾಧ್ಯಕ್ಷ ಮತ್ತು ಮುನಿಯಪ್ಪ ಕೊಚಿಮುಲ್, ಮಾಜಿ ಅಧ್ಯಕ್ಷ ಕೆವಿ ನಾಗರಾಜ್, ನಗರಸಭಾಧ್ಯಕ್ಷ ಎ ಗಜೇಂದ್ರ ಹಾಗೂ ಸದಸ್ಯರು, ವಿವಿಧ ಪಕ್ಷಗಳ ಪ್ರಮುಖ ಮುಖಂಡರು, ಕೆವಿ ಮತ್ತು ಪಂಚಗಿರಿ ವಿದ್ಯಾಸಂಸ್ಥೆಗಳ ಸಿಬ್ಬಂದಿ ವರ್ಗ ಹಾಗೂ ಅವರ ಅಪಾರ ಅಭಿಮಾನಿಗಳು ಭಾಗವಹಿಸಿ ಕೇಕ್ ಕತ್ತರಿಸಿ, ಆಪಲ್ ಹಾರ ಹಾಕಿ, ಸಖತ್ ಕಡೆ ಅನ್ನ ಸಂತರ್ಪಣೆ ಏರ್ಪಡಿಸಿ ನವೀನ್ ಕಿರಣ್ ಅವರ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ್ರು.
ಸುಮಾರು 60 ಅಡಿ ಎತ್ತರದ ಕಟೌಟ್ ನಿರ್ಮಿಸಿ ಅದರ ಮುಂಭಾಗದಲ್ಲಿ ನವೀನ್ ಕಿರಣ್ ರವರನ್ನ ಕರೆಸಿ ಆಟೋಗಳ ಮೂಲಕ ಮೆರವಣಿಗೆ ಮಾಡಿಸಿ ಆಟೋ ಚಾಲಕರಿಗೆ ಸಮವಸ್ತ್ರ ವಿತರಿಸಿ ಮಾತನಾಡಿದ ಅನು ಆನಂದ್, ನವೀನ್ ಕಿರಣ್ ರವರು ಸಾಕಷ್ಟು ಸಮಾಜ ಸೇವೆ ಮಾಡಿ ನಮ್ಮ ಹೃದಯದಲ್ಲಿ ಉಳಿಸಿಕೊಂಡಿದ್ದಾರೆ. ಸಾವಿರಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣ ಶುಲ್ಕ ಕಡಿಮೆ ಮಾಡಿ ಶಿಕ್ಷಣ ದಾತರಾಗಿದ್ದಾರೆ. ರಕ್ತದಾನ ಶಿಬಿರ ಮೂಲಕ ಸಾವಿರಾರು ಜೀವ ಉಳಿಸಿದ್ದಾರೆ. ರಾಜಕೀಯವಾಗಿ ಒಂದು ನಯಾ ಪೈಸೆಯನ್ನ ಲಾಭ ಮಾಡಿಕೊಳ್ಳದೆ ಇಡೀ ಸೇವೆಯನ್ನ ಜನರಿಗಾಗಿ ಮುಡಿಪಾಗಿಟ್ಟು ನವೀನ್ ಕಿರಣ್ ರವರ 60 ಅಡಿ ಕಟೌಟ್ ಮಾಡಿಸುವ ಮೂಲಕ ಪ್ರೀತಿಯನ್ನ ತೋರಿಸ್ತಿದ್ದೀವಿ ಅಂದ್ರು.